ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶುಭ. ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಒಂದು ಪುಟ್ಟಾಗಿ ಒಂದು 5 ನಿಮಿಷ ಮಾತಾಡ್ತೀನಿ ಹಬ್ಬದ ಬಗ್ಗೆ. ಸೊ ಇವತ್ತು ನೀವೆಲ್ಲ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಭೀಮ್ನ ಅಮಾವಾಸ್ಯೆ ಪೂಜೆ. ಶ್ರಾವಣ ಮಾಸ ಅಂದರೆ ಸಾಕು, ಸ್ಟಾರ್ಟ್ ಆಗೋದೆ ಭೀಮ್ನ ಅಮಾವಾಸ್ಯೆ ಪೂಜೆಯಿಂದ. ಹೆಣ್ಮಕ್ಳಿದ್ರೆ ಸಾಕು, ಮನೇಲಿ ಗಳಿಯೋ ಮಿಳಿಯೋ ಅಂತ ಇರುತ್ತೆ ಫುಲ್ ಎನ್ವಿರಾನ್ಮೆಂಟು, ಮತ್ತು ಹಬ್ಬನೂ ಚೆನ್ನಾಗಿ ಆಚರಿಸ್ಬೋದು. ಹೋಪ್ ನೀವು ಎಲ್ಲ ಹಾಗೆ ಆಚರಿಸಿದ್ದೀರಾ ಅಂತ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ನೀವೆಲ್ಲ ನೋಡಿರೋ ಹಾಗೆ ಮೇಲ್ಗಡೆ ತಮ್ಮನೇಲಿ ಏನಿತ್ತು, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಒಂದು ಹೊಸ ಸ್ಕೀಮ್ ಸ್ಟಾರ್ಟ್ ಮಾಡಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಸಾಲ ಕೊಡ್ತಾ ಇದ್ದಾರೆ. ಏನು, ಹೆಂಗಸರಿಗೆ, ಮಹಿಳೆಯರಿಗೆ 5 ಲಕ್ಷ ರೂಪಾಯಿ ತನಕ ಸಾಲ ಕೊಡ್ತಾರೆ. ಯಾಕೆ ಕೊಡ್ತಾರೆ, ಇದ್ರ ಬಗ್ಗೆ ಏನು ಅಂತ ಡೀಟೇಲ್ ಆಗಿ ಹೇಳ್ಕೊಂಡ್ ಬರ್ತೀನಿ. ಏನು ಶ್ಯೂರಿಟಿ ಅಂತ ಇಟ್ಕೊಳ್ದೇನೆ 5 ಲಕ್ಷ ರೂಪಾಯಿ ತನಕನೂ ಹಣ ಕೊಡ್ತಾ ಇದ್ದಾರೆ. ಏನಕ್ಕೆ? ಸೆಲ್ಫ್ ಎಂಪ್ಲಾಯ್ಮೆಂಟ್ ಅನ್ನೋದು ಆಗಲಿ ಹೆಂಗಸರಿಗೆ, ಗಂಡನ ಮೇಲೆ ದುಡ್ಡಿನ ಮೇಲೆ ಯಾವುದೇ ಥರ ಭಾರ ಹಾಕ್ತೇನೆ, ತಾನೇ ದುಡಿದು ಹಾಯಾಗಿರಲಿ ಅಂತ ಈ ಸಾಲನ ಕೊಡ್ತಾರೆ. ಇದು ಹೇಗೆ ಸ್ಟಾರ್ಟ್ ಆಗಿದ್ದು ಅಂತ ಹೇಳ್ತೀನಿ ನೋಡಿ. ಕರ್ನಾಟಕ ಸರ್ಕಾರ ಆ್ಯಕ್ಚುಲಿ ಒಂದು ಹೊಸ ಸ್ಕೀಮ್ ಲಾಂಚ್ ಆಗಿದೆ. ಏನಕ್ಕೆ ಅಂದರೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿರಬೇಕು ಹೆಂಗಸರು, ಮತ್ತು ಸ್ವ ಉದ್ಯೋಗಗಳು ಒದಗಿಸ್ಕೊಡ್ಬೇಕು ಅಂದ್ಕೊಂಡು ಈ ಸರ್ಕಾರದಿಂದ ಗೃಹಲಕ್ಷ್ಮಿ ಯಾರ್ಯಾರು ದುಡ್ಡು ತಗೋತಾ ಇದ್ದೀರಾ 2000 ರೂಪಾಯಿ ತಿಂಗಳ ತಿಂಗಳ ಅಂಥವ್ರಿಗಷ್ಟೇ ಈ ಸ್ಕೀಮ್ನ ಮಾಡಲಾಗಿದೆ. ಏನಂದರೆ ಸಾಲ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಅದ್ರ ಹೆಸರೇನು, ಆ ಸಾಲ ಕೊಡ್ತಿರೋ ಹೆಸರೇನಂದರೆ ಗೃಹಲಕ್ಷ್ಮಿ ಮಹಿಳಾ ಸಾಲ ಯೋಜನಾ ಅಂತ. ಇದೊಂದು ಹೊಸ ಸ್ಕೀಮ್ ಸ್ಟಾರ್ಟ್ ಆಗಿದೆ. ಸೊ ಯಾರ್ಯಾರಿಗೆ 2000 ರೂಪಾಯಿ ದುಡ್ಡು ಬರ್ತಿದೆ ಅಂಥವ್ರಿಗೆ 5 ಲಕ್ಷ ಲೋನು ಎಲಿಜಿಬಿಲಿಟಿ ಅನ್ನೋದು ಸಿಗತ್ತೆ. ಯಾರ್ಯಾರಿಗೆ ದುಡ್ಡು ಬರ್ತಿಲ್ಲ ಅಂಥವ್ರಿಗಂತೂ ಖಂಡಿತ ಈ ಸ್ಕೀಮು ವರ್ಕೌಟ್ ಆಗಲ್ಲ. ಇದ್ದಾರೆ ಅಂತ ಕೇಳೋದಿದ್ರೆ ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಹೇಳ್ತೀನಿ. ನೀವು ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ಫಸ್ಟಿಂದ ಲಾಸ್ಟ್ ತನಕ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಮತ್ತು ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಪುಟ್ಟು ಲೈಕ್ ಅನ್ನೋದು ಹಾಕಿ, ಮತ್ತು ನಿಮಗೆ ಏನು ಅನಿಸಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ಹಾಕಿ. ನಿಮಗೆ ಈ ಯೋಜನೆ ಉಪಯೋಗಕ್ಕೆ ಬರತ್ತಾ ಇಲ್ಲ ಬರಲ್ಲ ಅಂತನಾ, ಇಲ್ಲ ನಮಗೆ ಕಷ್ಟ ಆಗತ್ತೆ ಅನ್ನೋದಿದ್ರೆ ಅದ್ರ ಬಗ್ಗೆನೂ ನನಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನು ಕಮೆಂಟಲ್ಲಿ ಹಾಕಿ, ಮತ್ತು ಇದು ಯಾರ್ಯಾರಿಗೆ ಬೇಕೋ ಶೇರ್ ಮಾಡಿ, ಓಕೆನಾ? ಯಾಕಪ್ಪ ಈ ಥರ ಲೋನ್ ಕೊಡ್ತಾರೆ ಸಡನ್ನಾಗಿ, ಯಾಕೆ ಈ ಥರ ಅಂದರೆ, ಹೆಂಗಸರಿಗೆ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ದುಡ್ಡಿನ ಕೊರತೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ಅಂತ ಒಂದು ಕೊರಗು ಇರಬಾರ್ದು ಅಂತ, ಆ ಕೊರಗನ್ನ ನೀಡಿಸೋಕ್ಕೆ ಅಂತಲೇ ಇವಾಗ ದುಡ್ಡನ್ನು ಕೊಡ್ತಾ ಇರೋದು. ಎಷ್ಟು? 5 ಲಕ್ಷ ಹಣ ಕೊಡ್ತಾ ಇದ್ದಾರೆ. ಸೊ ಹಾಯಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಯಾರೇ ಆದರೂ ಹಾಯಾಗಿ ಮನೆಯಿಂದನೇ ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಏನಂದರೆ ಇವಾಗ ಒಂದಷ್ಟು ಎಲಿಜಿಬಿಲಿಟಿ ಇರುತ್ತೆ, ಏನೇನು ಇದು ಫೀಚರ್ಸ್ ಏನೇನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ, ಓಕೆನಾ? ಅನ್ಸೆಕ್ಯೂರ್ಡ್ ಲೋನ್ ಅಂತ. ಏನು ಅನ್ಸೆಕ್ಯೂರ್ಡ್ ಲೋನ್ ಅಂದರೆ, ಮುಂಚೆ ಸಾಲ ತಗೊಳ್ಬೇಕಾದಾಗ ನೀವು ಒಂದು ಲ್ಯಾಂಡ್ ಆಗಲಿ, ಒಂದು ಪ್ರಾಪರ್ಟಿ ಆಗಲಿ, ಯಾವುದೋ ಥರ ಆಸ್ತಿ, ಒಂದು ಮನೆ ಪ್ರಾಪರ್ಟಿ ಆಗಲಿ, ಇಲ್ಲ ಯಾವುದಾದ್ರೂ ಕೃಷಿ ಜಾಗ ಇದೆ ಅಂದರೆ ಅದನ್ನು ನೀವು ಸೈನ್ ಮಾಡಿ ಇಟ್ಟು ಸಾಲ ತೀರ್ಸಿದ ಮೇಲೆ ನಿಮಗೆ ಬಡ್ಡಿ ಸಾಲ ಎಲ್ಲ ತೀರಿಸಿ ಕಂಪ್ಲೀಟ್ ಆದಮೇಲೆ ನಿಮಗೆ ಆ ಪ್ರಾಪರ್ಟಿ ಪೇಪರ್ ವಾಪಸ್ ಕೊಡ್ತಾಯಿದ್ರು. ಬಟ್ ಇವಾಗ ಏನಂದರೆ ಈಗ ಯೋಜನೆಯಲ್ಲಿ ನೀವು ಯಾವುದೇ ಥರ ಶ್ಯೂರಿಟಿನೂ ಇಡಬೇಕಾಗಿಲ್ಲ. ಅಲ್ಲಿ ನೀವು ಯಾವುದೇ ಥರ ಆಸ್ತಿನೂ ಇಟ್ಟು ನೀವು ದುಡ್ಡು ತೊಗೋಬೇಕು ಅನ್ನೋದು ಎಂಥದ್ದು ಇಲ್ಲ. ಸೊ ಹಾಗಾಗಿ ನಿಮಗೆ ಬೇಕಾದಷ್ಟು ಹಣ ಬ್ಯಾಂಕ್ ಅವ್ರು ಡಿಸೈಡ್ ಮಾಡ್ತಾರೆ. ನೀವೆಷ್ಟು ಡೆಪಾಸಿಟ್ ಮಾಡ್ತೀರಾ ಅದು ಬ್ಯಾಂಕ್ ಅವ್ರು ಡಿಸೈಡ್ ಮಾಡಿ ನಿಮಗೆ ಹಣ ಕೊಡ್ತಾರೆ. ಮ್ಯಾಕ್ಸಿಮಮ್ 5 ಲಕ್ಷ ತನಕ ತೊಗೋಬೋದು. ಏನು 5 ಲಕ್ಷ ತೊಗೋಬೇಕು ಅಂತ ಏನಿಲ್ಲ. ನಿಮ್ಮ ಬಿಸ್ನೆಸ್ಸಿಗೆ ಏನಾದರೂ 1 ಲಕ್ಷ ಸಾಕಂದರೆ 1 ಲಕ್ಷ, 2 ಲಕ್ಷ ಸಾಕಂದರೆ 2 ಲಕ್ಷ, ಆ ಥರ ಕೊಟ್ಕೊಂಡು ಹೋಗ್ತಾರೆ. ನಿಮ್ಮ ಬಿಸ್ನೆಸ್ ಪ್ರಕಾರ ಕೊಟ್ಕೊಂಡು ಹೋಗ್ತಾರೆ. ನಿಮಗೆ ಎಷ್ಟು ಬೇಕೋ ಅಲ್ಲಿ ಕೇಳ್ಬೋದು. ಅದರಲ್ಲಿ ಎಷ್ಟಾಗತ್ತೆ ಬಡ್ಡಿ ಏನು ಅಂತೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳಿ. ಮತ್ತು ಇನ್ನೊಂದು ಏನಂದರೆ ಕಡಿಮೆ ಬಡ್ಡಿ ಹಾಕ್ತಾರೆ. ನಿಮ್ಮ ಸಾಲ ಏನು ಮಾಡಿದ್ದೀರಾ ಅದ್ರ ಮೇಲೆ ಬಡ್ಡಿ ಅನ್ನೋದು ಕಮ್ಮಿ ಹಾಕ್ತಾರೆ, ಓಕೆನಾ? ಯಾವುದೋ ಇವಾಗ ಒಂದು ಕೋಆಪ್ರೇಟಿವ್ ಬ್ಯಾಂಕ್ಗಳಿರ್ಬೋದು, ಅದರ ಚಿಕ್ಕ ಪುಟ್ಟ ಬ್ಯಾಂಕ್ಸ್ ಜೊತೆ, ಅಂದರೆ ಆ ಥರ ಅಲ್ಲ, ಚಿಕ್ಕ ಪುಟ್ಟ ಬ್ಯಾಂಕ್ಸ್ಗಳ ಜೊತೆ ನೀಟಾಗಿ ಟೈಅಪ್ ಮಾಡ್ಕೊಂಡಿರ್ತಾರೆ. ಇವಾಗ ಎಕ್ಸಾಂಪಲ್ ಕರ್ನಾಟಕ ಗ್ರಾಮೀಣ ಬ್ಯಾಂಕು, ಅಪೆಕ್ಸ್ ಬ್ಯಾಂಕು, ಈ ಥರ ಕೋಆಪ್ರೇಟಿವ್ ಬ್ಯಾಂಕ್ಸ್ಗಳೆಲ್ಲ ಇರುತ್ತಲ್ಲ, ಆ ಬ್ಯಾಂಕಲ್ಲೆಲ್ಲ ಟೈಅಪ್ ಮಾಡ್ಕೊಂಡಿರ್ತಾರೆ ಈ ಗೃಹಲಕ್ಷ್ಮಿ ಯೋಜನೆ. ಸೊ ನೀವು ಅಲ್ಲಿ ನಿಮ್ಮ ಹತ್ರ ಯಾವ ಬ್ಯಾಂಕ್ ಇದೆ, ಎಲ್ಲಿ ಅಕೌಂಟ್ ಇದೆ, ಅಲ್ಲಿ ಹೋಗಿ ನೀವು ಲೋನ್ನ ತಗೋಬೋದು. ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. 5 ಲಕ್ಷ ಇಟ್ಕೊಂಡು ಏನೇನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂದರೆ ಟೈಲರಿಂಗ್ ಅಂಗಡಿ ಯೂಸ್ ಮಾಡ್ಕೋಬೋದು, ತರಕಾರಿ ಮಾರಾಟಕ್ಕೆ ಅಂತಲೂ ಯೂಸ್ ಮಾಡ್ಕೋಬೋದು, ಏನಾದರೂ ಜೂನಿಯರ್ ಬಿಸ್ನೆಸ್ ಇದ್ದರೂ ಯೂಸ್ ಮಾಡ್ಕೋಬೋದು. ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್ ನಾನು ಓಪನ್ ಮಾಡ್ತೀನಿ ಅಂದರೆ ಅದು ಒಂದು ಸ್ಮಾಲ್ ಬಿಸ್ನೆಸ್ ಇರುತ್ತೆ, ಅದನ್ನು ಸಹ ಸ್ಟಾರ್ಟ್ ಮಾಡ್ಕೋಬೋದು. ಮತ್ತು ಕೃಷಿ ಸಂಬಂಧ ಏನಾದರೂ ವ್ಯವಹಾರ ಸ್ಟಾರ್ಟ್ ಮಾಡ್ತೀನಿ ಅಂತ ಇದ್ದರೆ ಅದನ್ನು ಸ್ಟಾರ್ಟ್ ಮಾಡ್ಬೋದು. ಅಥವಾ ಸರ್ವಿಸ್ ಸೆಂಟರ್ಸ್ಗಳು ಇಟ್ಕೋತೀನಿ ಅಂದರೆ ಹಾಗೂ ಸ್ಟಾರ್ಟ್ ಮಾಡ್ಬೋದು. ಸೊ ಇಂಥ ಸಣ್ಣ ಪುಟ್ಟ ಏನೇನಿರತ್ತೆ ನಿಮಗೆ ಬಿಸ್ನೆಸ್ ಅನ್ನೋದು, ನಿಮಗೆ ಬೇರೆ ಏನಿದೆ ತಲೆಯಲ್ಲಿ ಅಂಥ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದಿದ್ರೆ ಹೆಂಗಸರಿಗೆ ಖಂಡಿತವಾಗ್ಲೂ ಇದು ಕೊಡ್ತಾರೆ, ಈ ಸಾಲನ ಕೊಡ್ತಾರೆ. ಯಾವುದು 5 ಲಕ್ಷ ತನಕ ಸಾಲ ಕೊಡ್ತಾರೆ. ಲೋನ್ ಎಲಿಜಿಬಿಲಿಟಿ ಯಾರ್ಯಾರಿಗೆ ಅಂತ ನಾನು ಮುಂಚೆನೇ ಹೇಳಿದೆ. ಯಾರ್ಯಾರಿಗೆ 2000 ರೂಪಾಯಿ ತಿಂಗಳ ತಿಂಗಳ ಬರ್ತಿದೆ ಅಂಥವ್ರಿಗಷ್ಟೇ ಈ ಲೋನ್ ಅನ್ನೋದು ಸಿಗೋದು. ಸೊ ಅವ್ರು ಏನು ಮಾಡಬೇಕು ಅಂತ ಇಲ್ಲಿ ಒಂದು ಪ್ರೊಸೀಜರ್ ಇದೆ, ಯಾವ ಥರ ನಿಮಗೆ ಲೋನ್ ಕೊಡ್ತಾರೆ ಅನ್ನೋದು ಒಂದು ಪ್ರೊಸೀಜರ್ ಇದೆ. ಏನಪ್ಪ ಅಂದರೆ ಇವಾಗ ತಿಂಗಳ ತಿಂಗಳ 2000 ರೂಪಾಯಿ ದುಡ್ಡು ಬರುತ್ತಲ್ಲ, ಇವಾಗ ನೀವೇನು ಮಾಡ್ಕೋಬೇಕು ಅಂದರೆ 4ರಿಂದ 10 ಜನ ಒಂದು ಗ್ರೂಪ್ ಅನ್ನೋದನ್ನು ಮಾಡ್ಕೋಬೇಕು. ಆ 4ರಿಂದ 10 ಜನ ಗ್ರೂಪಲ್ಲಿ ಒಂದು ಅಕೌಂಟ್ ಮಾಡಿಸ್ಕೊಂಡು ಆ ಅಕೌಂಟ್ಗೆ ನೀವು 2000 ರೂಪಾಯಿ ದುಡ್ಡು ತಿಂಗಳ ತಿಂಗಳ ಇಟ್ಕೊಂಡ್ ಬರಬೇಕು. ಅರ್ಥ ಆಯ್ತಾ? 2000 ರೂಪಾಯಿ ಇಟ್ಕೊಂಡ್ಬಂದರೆ ನೀವೇನು ಮಾಡಬೇಕು, ಅವಾಗ ಅಲ್ಲಿ ಏನು ಮಾಡ್ತಾರೆ ಬ್ಯಾಂಕ್ ಅವರು, ಸರಿ ಇವ್ರಿಗೆ 5 ಲಕ್ಷ ಹಣ ಬೇಕಾಗಿದೆ ಅಂತ ಅಂದ್ಕೊಂಡು ಆ ಗ್ರೂಪ್ಗೆ ಅಥವಾ ಇಂಡಿವಿಜುವಲ್ ಪರ್ಸನ್, ನೀವೇನೆಲ್ಲ ಗ್ರೂಪಿಗೆ ಬೇಡ, ನಮ್ಮ ಸಂಘಕ್ಕೆ ಬೇಡ, ಒಬ್ರ ಹೆಸರಲ್ಲೇ ನೀವು ಲೋನ್ ಅನ್ನೋದು ಕೊಡಿ ಅನ್ನೋದಿದ್ರೆ ಆ ಒಬ್ಬರ ಹೆಸ್ರಿಗೆ ಅಥವಾ ಗ್ರೂಪ್ ಹೆಸ್ರಿಗೆ ಆ ಸಂಘ ಏನಿರುತ್ತೆ ಆ ಸಂಘದ ಹೆಸ್ರ ಮೇಲೆ ನಿಮಗೆ ಲೋನ್ ಅನ್ನೋದನ್ನು ಕೊಡ್ತಾರೆ ಬ್ಯಾಂಕ್ ಅವರು. ಸೊ ನೀವೆಷ್ಟು ಡೆಪಾಸಿಟ್ ಮಾಡ್ತೀರಾ ನೋಡಿಕೊಂಡು ಅದ್ರ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಮಗೆ ಲೋನ್ ಅದು ಎಷ್ಟು ಕೊಡಬೇಕು, ನಿಮ್ಮ ಕೈಲಿ ಆಗತ್ತಾ ಇಲ್ವಾ ತೀರ್ಸೋಕ್ಕೆ ಅಂತ ನೋಡಿಕೊಂಡು ಲೋನ್ ಅನ್ನೋದನ್ನು ಕೊಡ್ತಾರೆ.
ಏನಂದರೆ ನೀವು ಇಲ್ಲಿ 2000 ರೂಪಾಯಿ ಫುಲ್ ದುಡ್ಡು ನೀವು ಹಾಕಬೇಕು ಅನ್ನೋದೇನಿಲ್ಲ. ನಿಮಗೇನಾದರೂ 1000 ರೂಪಾಯಿ ಹಾಕೋಕ್ಕಾದರೆ 1000 ರೂಪಾಯಿ, 1500 ರೂಪಾಯಿ ಹಾಕ್ಬೋದು. ಅಥವಾ ನೀವು 500 ರೂಪಾಯಿ ಹಾಕ್ತೀನಿ, ನಂಗೆ ಅಷ್ಟು ಹಾಕೋಕ್ಕಾಗಲ್ಲ ಅಂದರೆ ನಿಮ್ಮ ಇಷ್ಟ, ಎಷ್ಟಾದರೂ ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಜಾಸ್ತಿನೇ ಹಾಕ್ತೀನಿ, 2000 ರೂಪಾಯಿ ಫುಲ್ ಅಲ್ಲೇ ಹಾಕ್ಬಿಡ್ತೀನಿ ಅಂದರೆ ಹಾಕ್ಬೋದು. ಓಕೆ, ಸೊ ಹೀಗೆ ನೀವು ಎಷ್ಟಾಗತ್ತೆ ಡೆಪಾಸಿಟ್ ಎಷ್ಟು ಮಾಡ್ತೀರಾ ಅಂತ ನೋಡಿಕೊಂಡು ಅವರು ಲೋನ್ ಅದ್ರ ಮೇಲೆ ಕೊಟ್ಕೊಂಡು ಹೋಗ್ತಾರೆ. ಇದು ಯಾವಾಗಪ್ಪ ಸ್ಟಾರ್ಟ್ ಆಗುತ್ತೆ ಅಂದರೆ ಈ ವರ್ಷ ಅಕ್ಟೋಬರಿಂದ ಸ್ಟಾರ್ಟ್ ಆಗ್ತದೆ. ಬಟ್ ಇದೇನಂದರೆ ಪೈಲಟ್ ಸ್ಕೀಮಲ್ಲಿ ನಡೀತಾ ಇದೆ. ಪೈಲಟ್ ಅಂದರೆ ಸ್ವಲ್ಪ ಕಡೆ ಅಷ್ಟೇ, ಸೊ ಫ್ಯೂ ಡಿಸ್ಟ್ರಿಕ್ಟ್ಸ್ ಅಷ್ಟೇ ಸ್ಟಾರ್ಟ್ ಆಗ್ತಾ ಇದೆ. ಇದೇನಾದರೂ ಚೆನ್ನಾಗಿ ಪ್ರೋಗ್ರೆಸ್ ಆಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ, ಇದರಿಂದ ಹೆಲ್ಪ್ ಆಗ್ತಿದೆ ಅನ್ನೋದು ತಿಳ್ಕೊಂಡು ನೆಕ್ಸ್ಟ್ ಬೇರೆ ಬೇರೆ ಕಡೆ ಬೇರೆ ಡಿಸ್ಟ್ರಿಕ್ಟ್ಸು ಆಲ್ ಓವರ್ ಕರ್ನಾಟಕ ಇದು ಸ್ಪ್ರೆಡ್ ಆಗತ್ತೆ, ಆಯಿತಾ. ಬಟ್ ಇವಾಗ ಕೆಲವು ಕಡೆ ಅಷ್ಟೇ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಏನಾದರೂ ಸ್ಟಾರ್ಟ್ ಆದರೆ ನನಗೆ ಒಂದು ಮೆಸೇಜ್ ಅನ್ನೋದು ಹಾಕಿ, ಹೇಗೆ ನಡೀತಿದೆ, ನಿಮ್ಗೆ ಅದರಿಂದ ಉಪಯೋಗ ಆಯಿತಾ ಅಂತ ನನಗೊಂದು ಮೆಸೇಜನ್ನು ಹಾಕಿ. ಏನಪ್ಪ ಇದರಿಂದ ಬೆನಿಫಿಟ್ಸ್ ಅಂದರೆ ನಾನು ಹೇಳ್ದಂಗೆ ಎಲ್ಲ ಹೆಂಗಸ್ರಿಗೂ ಸೆಲ್ಫ್ ಎಂಪ್ಲಾಯ್ಡ್ ಅನ್ನೋದು ಆಗ್ತಾರೆ. ಯಾರು ಗಂಡನ ಕೈ ದುಡ್ಡಿಗೆ ಕೈ ಚಾಚುವಂತಿಲ್ಲ, ಆ ಥರ ಆಗ್ತಾರೆ. ಮತ್ತು ಇದು ಫೈನಾನ್ಷಿಯಲಿ ಡಿಪೆಂಡೆಂಟ್ ಅನ್ನೋದು ಆಗ್ತಾರೆ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಅನ್ನೋದು ಆಗ್ತಾರೆ. ಸೊ ಯಾವುದೇ ಥರ ಡಿಪೆಂಡೆನ್ಸಿ ಅನ್ನೋದು ಇರಲ್ಲ ಗಂಡನ ಮೇಲೆ. ಮತ್ತು ಇನ್ಕಮ್, ಫ್ಯಾಮಿಲಿ ಇನ್ಕಮ್ ಏನಿರುತ್ತೆ ಅದು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಯಾಕಂದರೆ ಗಂಡನೂ ದುಡಿತಿರ್ತಾಳೆ, ಹೆಂಡ್ತಿನೂ ದುಡಿತಿರ್ತಾಳೆ, ಆಬ್ವಿಯಸ್ಲಿ ಇನ್ಕಮ್ ಜಾಸ್ತಿ ಆಗುತ್ತೆ. ಹಾಗಾಗಿ ಲೈಫ್ನ ನಡೆಸ್ಬೋದು ಯಾವುದೇ ಥರ ಯೋಚನೆ ಇದ್ದರೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಎಂಪ್ಲಾಯ್ಮೆಂಟ್ ಅನ್ನೋದು ಜಾಸ್ತಿ ನಡೆಯುತ್ತೆ. ಆವಾಗ ಯಾರಿಗೂ ಸುಮ್ಮನೆ ಬೇಸತ್ತ ಕೂತಿರಲ್ಲ, ಇಲ್ಲ ಬೇಜಾರು ಹಾಕೊಂಡು ಕೂತಿರಲ್ಲ, ಇಲ್ಲ ದುಡ್ಡು ಕಷ್ಟ ಸಾಲ ಬೇಜಾರು ಅನ್ನೋದು ಏನೂ ಇರಲ್ಲ ಅಲ್ವಾ. ಎಂಪ್ಲಾಯ್ಮೆಂಟ್ ಜಾಸ್ತಿ ಆದಷ್ಟು ನಮ್ಮ ಕಡೆ ಏನಾಗತ್ತೆ, ಈ ಅನ್ಎಜುಕೇಟೆಡು ಇಲ್ಲ ಓದಿಲ್ಲ ಇಲ್ಲ ದುಡ್ಡಿಲ್ಲ ಕಷ್ಟ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಎಜುಕೇಷನ್ ಅನ್ನೋದು ಕೊಡ್ತಾರೆ ಮಕ್ಕಳಿಗೆ, ಮಕ್ಕಳು ಚೆನ್ನಾಗಿ ಓದ್ತಾರೆ. ನೆಕ್ಸ್ಟು ಅವಾಗ ಎಲ್ಲರೂ ಹಾಯಾಗಿ ಇರಬಹುದು ಅಲ್ವಾ. ಸೊ ನನ್ನ ಅನಿಸಿಕೆ ಏನಿದೆ, ನಿಮ್ಮ ಅನಿಸಿಕೆ ಏನಿದೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಅನಿಸಿಕೆ ಏನಂದರೆ, ಇವಾಗ ಒಂದು ಗ್ರೂಪ್ ಮಾಡಿಕೊಂಡು ನೀವೇನಾದರೂ ಸಂಘ ಮಾಡಿಕೊಂಡು ಈ ಲೋನ್ ತೊಗೋತಿದ್ದೀರಾ ಅಂದರೆ ಧಾರಾಳವಾಗಿ ತೊಗೋಬೋದು. ಬಟ್ ಏನಾದರೂ ಒಬ್ಬರೇ ನೀವು ಲೋನ್ ತೊಗೋತಾ ಇದ್ದೀರಾ ಅಂದರೆ ಅದು ಕಷ್ಟ ಆಗುತ್ತೆ. ಯಾಕಂದರೆ ತಿಂಗಳ ತಿಂಗಳ ನಿಮ್ಗೆ 2000 ರೂಪಾಯಿ ದುಡ್ಡು ಹಣ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಮಂತ್ಲಿ ಮಂತ್ಲಿ ಬರ್ತಾ ಇಲ್ಲ ಇನ್ನೂ ಅಲ್ವಾ, ಗೃಹಲಕ್ಷ್ಮಿದು ದುಡ್ಡು ಮಂತ್ಲಿ ಮಂತ್ಲಿ ಬರ್ತಾ ಇಲ್ಲ, ಎಷ್ಟೊಂದು ಪೆಂಡಿಂಗ್ ಇದೆ. ಸೊ ಹೀಗಾಗಿ ನೀವೇನಾಗುತ್ತೆ, ಅಲ್ಲಿ ಪೆಂಡಿಂಗ್ ಇರುತ್ತೆ, ನೀವು ಇಲ್ಲಿ ದುಡ್ಡು ಕಟ್ಟಬೇಕಾಗತ್ತೆ, ನಿಮ್ಮದೇ ಓನ್ ದುಡ್ಡು ಹಾಕೋಂಗಾಗತ್ತೆ. ಸೊ ಹಾಗಾಗಿ ಏನಂದರೆ, ನೀವೇನಾದರೂ ಸಂಘ ಮಾಡ್ಕೊಂಡಿದ್ರೆ, ಒಂದು 8 ಜನ ಅಂತ ಒಂದು ಸಂಘ ಮಾಡ್ಕೊಂಡಿದ್ರೆ ತಿಂಗಳ ತಿಂಗಳಲ್ಲಿ ಒಬ್ರೊಬ್ರು ಅಂತ ಕಟ್ಕೊಂಡು ಹೋಗ್ಬೋದು. ಸೊ ಹಾಯಾಗಿ ಈ ಥರ ಮಾಡ್ಕೋಬೋದು. ನನ್ನ ಅನಿಸಿಕೆ ಇಷ್ಟ ಆಗಿತ್ತು, ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಇದೊಂದು ಸ್ಕೀಮು ಹೆಂಗಸರಿಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬರ್ಡನ್ ಅನ್ನೋದು ಆಗುತ್ತೆ ದುಡ್ಡು ಕಟ್ಟಬೇಕು ಅಂದಾಗ. ಬಟ್ ಆಮೇಲೆ ನೀವು ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ಕಮ್ ಬಂದು ಅದರಿಂದ ನಿಮಗೆ ಪ್ರಾಫಿಟ್ ಬರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಈ ಥರ ಸಾಲನ ತೊಗೊಂಡು ಮಾಡ್ಕೋಬೋದು. ಇದು ಯಾವುದೇ ಥರ ಶ್ಯೂರಿಟಿನೂ ಹೇಳಿಲ್ಲ, ಬೇರೆ ಯಾವುದೇ ಥರ ಪ್ರಾಪರ್ಟಿ ಇರಬೇಕು, ಇಲ್ಲ ಯಾವುದೇ ಥರ ಲ್ಯಾಂಡ್ ಆದರೂ ಅವ್ರಿಗೆ ಹೆಸರಿಗೆ ಇದು ಮಾಡಿ ಆಮೇಲೆ ನಾವೆಲ್ಲ ತೀರಿಸಿ ಆಮೇಲೆ ನಮ್ಮ ನಮ್ಮ ಪ್ರಾಪರ್ಟಿ ತೊಗೋಬೇಕು ಅನ್ನೋದು ಎಂಥದ್ದು ಇಲ್ಲ, ಯಾವುದೇ ತಲೆನೋವು ಇಲ್ಲ.
ಹಾಯಾಗಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಇದೇ ಗ್ರೂಪಲ್ಲಿದ್ದು ಮಾಡೋದಿದ್ರೆ ಹಾಯಾಗಿ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ನಿಮಗೇನು ಅನ್ಸುತ್ತೆ ಅನ್ನೋದು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಇಷ್ಟ ಆಗುತ್ತೆ ಇವತ್ತು ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟ ಲೈಕ್ ಅನ್ನೋದು ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫಸ್ಟ್ ಟೈಮ್ ನೋಡ್ತಾರಾ ಅಂದರೆ. ಮತ್ತು ಮರಿದೇ ನನಗೆ ನಿಮ್ಮ ಕಮೆಂಟನ್ನು ಹಾಕಿ, ಓಕೆನಾ? So thank you so much. Next ವಿಡಿಯೋಲ್ಲಿ ನೋಡೋಣ.